ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ಇಲ್ಲಿ ವಿಚಿತ್ರ ಮತ್ತು ವಿಸ್ಮಯಕಾರಿ ಬಾಹ್ಯಾಕಾಶ ವಸ್ತುಗಳ ಬಗ್ಗೆ 51 ಪ್ರಶ್ನೆಗಳಿವೆ. ವಿನೋದದಲ್ಲಿ ಸೇರಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾವ ದೈತ್ಯ ಬಾಹ್ಯಾಕಾಶ ವಸ್ತು ಬೆಳಕನ್ನು ನುಂಗಬಲ್ಲದು? ಒಂದು ದೊಡ್ಡ ನಕ್ಷತ್ರ, ಕಪ್ಪು ಕುಳಿ ಅಥವಾ ಒಂದು ಕಪ್ಪು ಚಂದ್ರ. ಊಹಿಸಿದಿರಾ, ಅದು ಕಪ್ಪು ಕುಳಿ. ಒಂದು ಏಲಿಯನ್ಗೆ ನಾಲ್ಕು ಕೈಗಳಿವೆ. ಎರಡು ಏಲಿಯನ್ಗಳಿಗೆ ಎಷ್ಟು ಕೈಗವಸುಗಳು ಬೇಕಾಗುತ್ತವೆ? ಎಂಟು ಕೈಗವಸುಗಳು, ನಾಲ್ಕು ಕೈಗವಸುಗಳು ಅಥವಾ ಆರು ಕೈಗವಸುಗಳು? ಸರಿಯಾದ ಉತ್ತರ ಎಂಟು ಕೈಗವಸುಗಳು. ಯಾವ ಕುಬ್ಜಗ್ರಹವು ಮೊಟ್ಟೆಯ ಆಕಾರದಲ್ಲಿದೆ? ಪ್ಲೂಟೋ, ಹೌಮಿಯಾ ಅಥವಾ ಸೆರೆಸ್? ಸರಿಯಾದ ಉತ್ತರ ಹೌಮಿಯಾ. ಒಂಟಿಯಾಗಿ ಅಲೆಯುವ ಗ್ರಹವನ್ನು ನಾವು ಏನೆಂದು ಕರೆಯುತ್ತೇವೆ? ಒಂದು ರೋಗ್ರಹ, ಕಳೆದುಹೋದ ಗ್ರಹ ಅಥವಾ ಒಂದು ಭೂತಗ್ರಹ? ಒಂದು ರೋಗ್ರಹ ಖಚಿತವಾಗಿ. ಒಂದು ಗ್ರಹಕ್ಕೆ ಎರಡು ಸೂರ್ಯರಿದ್ದಾರೆ. ನೀವು ಎಷ್ಟು ನೆರಳುಗಳನ್ನು ಮಾಡುತ್ತೀರಿ? ಎರಡು ನೆರಳುಗಳು, ಒಂದು ನೆರಳು ಅಥವಾ ನೆರಳುಗಳಿಲ್ಲ? ಎರಡು ನೆರಳುಗಳು ಖಚಿತವಾಗಿ. ಮಂಗಳ ಗ್ರಹದ ಮೇಲಿನ ದೈತ್ಯ ಜ್ವಾಲಾಮುಖಿಯನ್ನು ಏನೆಂದು ಕರೆಯುತ್ತಾರೆ? Mount Jupiter, the Red Peak ಅಥವಾ ಒಲಿಂಪಸ್ ಮಾನ್ಸ್? ಒಲಿಂಪಸ್ ಮಾನ್ಸ್ ಸರಿ. ವಿಶ್ವದಲ್ಲಿ ತಿಳಿದಿರುವ ಅತ್ಯಂತ ತಣುಪಾದ ಸ್ಥಳ ಯಾವುದು? ಆಳವಾದ ಬಾಹ್ಯಾಕಾಶ, ಒಂದು ಹೆಪ್ಪುಗಟ್ಟಿದ ಗ್ರಹ ಅಥವಾ ಒಂದು ನೀಹಾರಿಕೆ? ಒಂದು ನೀಹಾರಿಕೆ ಗುರಿ ಮುಟ್ಟಿದೆ. ಒಂದು ರಾಕೆಟ್ ನಿಮಿಷಕ್ಕೆ 20 ಮೈಲಿ ಹಾರುತ್ತದೆ. 3 ನಿಮಿಷಗಳಲ್ಲಿ ಎಷ್ಟು ದೂರ? 23 ಮೈಲಿಗಳು, 30 ಮೈಲಿಗಳು ಅಥವಾ 60 ಮೈಲಿಗಳು? ಇದು 60 ಮೈಲಿಗಳು.
ಶನಿಯ ಒಂದು ಚಂದ್ರನು ಚಲನಚಿತ್ರದ ಸ್ಪೇಸ್ ಸ್ಟೇಷನ್ನಂತೆ ಕಾಣುತ್ತಾನೆ. ಯಾವುದು? The Millennium Falcon, Starship Enterprise ಅಥವಾ the death star? ಸರಿಯಾದ ಉತ್ತರವೆಂದರೆ the death star. Pulsar ಎಂದು ಕರೆಯಲ್ಪಡುವ ತಿರುಗುವ ನಕ್ಷತ್ರಗಳಿಂದ ಏನು ಹೊರಬರುತ್ತದೆ? ಬೆಳಕಿನ ಕಿರಣಗಳು, ಬೆಂಕಿಯ ಚೆಂಡುಗಳು ಅಥವಾ ನಕ್ಷತ್ರ ಧೂಳು? ಬೆಳಕಿನ ಕಿರಣಗಳು. ಅದ್ಭುತ! HD 189733 b ಗ್ರಹದಲ್ಲಿ ಯಾವ ವಿಚಿತ್ರ ಹವಾಮಾನ ಸಂಭವಿಸುತ್ತದೆ? ಹಿಮದ ಬಿರುಗಾಳಿಗಳು, ಬಿಸಿ ಗಾಳಿ ಅಥವಾ ಗಾಜಿನ ಮಳೆ? ಮತ್ತು ಅದು ಗಾಜಿನ ಮಳೆ. ಯಾವ ವಸ್ತುವಿನಲ್ಲಿ ಭೂಮಿಗಿಂತ ದೊಡ್ಡದಾದ ಚಂಡಮಾರುತವಿದೆ? ಒಂದು ಬಾಹ್ಯಾಕಾಶ ನಿಲ್ದಾಣ, ಒಂದು ಅನಿಲ ದೈತ್ಯ ಅಥವಾ ಒಂದು ಧೂಮಕೇತುವಿನ ಬಾಲ? ಒಂದು ಅನಿಲ ದೈತ್ಯ ಖಚಿತವಾಗಿ. ಯಾವ ಅನಿಲ ಗ್ರಹವು ಕೊಳೆತ ಮೊಟ್ಟೆಗಳ ವಾಸನೆಯನ್ನು ಹೊಂದಿರುತ್ತದೆ? ಮಂಗಳ, ಶುಕ್ರ ಅಥವಾ ಯುರೇನಸ್? ಯುರೇನಸ್. ಭಲೆ. ಒಂದು ನಕ್ಷತ್ರದ ಮಾದರಿಯಲ್ಲಿ ನಾಲ್ಕು ನಕ್ಷತ್ರಗಳಿವೆ. ಎರಡು ಮಾದರಿಗಳಲ್ಲಿ ಎಷ್ಟು ನಕ್ಷತ್ರಗಳಿರುತ್ತವೆ? ಆರು ನಕ್ಷತ್ರಗಳು, ಎಂಟು ನಕ್ಷತ್ರಗಳು ಅಥವಾ ನಾಲ್ಕು ನಕ್ಷತ್ರಗಳು? ಮತ್ತು ಅದು ಎಂಟು ನಕ್ಷತ್ರಗಳು. ಬಾಹ್ಯಾಕಾಶದಲ್ಲಿನ ದೈತ್ಯ ಧೂಳು ಮತ್ತು ಅನಿಲದ ಮೋಡಗಳನ್ನು ಏನೆಂದು ಕರೆಯುತ್ತಾರೆ? ನೆಬ್ಯುಲಾಗಳು, ನಕ್ಷತ್ರ ಸಮೂಹಗಳು ಅಥವಾ ಗ್ಯಾಲಕ್ಸಿಗಳು? ನೆಬ್ಯುಲಾಗಳು. ತುಂಬಾ ಚೆನ್ನಾಗಿದೆ. ಅದರ ಗ್ಯಾಲಕ್ಸಿಯಿಂದ ಹೊರಹಾಕಲ್ಪಟ್ಟ ನಕ್ಷತ್ರವನ್ನು ಏನೆಂದು ಕರೆಯುತ್ತಾರೆ? ಒಂದು ಅಲೆಮಾರಿ ನಕ್ಷತ್ರ, ಒಂದು ಹೈಪರ್ ವೆಲಾಸಿಟಿ ನಕ್ಷತ್ರ ಅಥವಾ ಒಂದು ಧೂಮಕೇತು ನಕ್ಷತ್ರ? ಸರಿಯಾದ ಉತ್ತರ ಒಂದು ಹೈಪರ್ ವೆಲಾಸಿಟಿ.
ಈ ನಕ್ಷತ್ರದ ಒಂದು ಚಮಚವು ತುಂಬಾ ಭಾರವಾಗಿರುತ್ತದೆ. ಅದು ಯಾವುದು? ಒಂದು ಕೆಂಪು ದೈತ್ಯ, ಒಂದು ಬಿಳಿ ಕುಬ್ಜ ಅಥವಾ ಒಂದು ನ್ಯೂಟ್ರಾನ್ ನಕ್ಷತ್ರ? ಒಂದು ನ್ಯೂಟ್ರಾನ್ ನಕ್ಷತ್ರ ಖಚಿತ. ಶನಿಯ ಉತ್ತರ ಧ್ರುವದಲ್ಲಿನ ಚಂಡಮಾರುತದ ಜ್ಯಾಮಿತೀಯ ಆಕಾರ ಯಾವುದು? ಒಂದು ವೃತ್ತ, ಒಂದು ಚೌಕ ಅಥವಾ ಒಂದು ಷಡ್ಭುಜ? ಒಂದು ಷಡ್ಭುಜ, ಖಚಿತವಾಗಿ. ಶನಿಗೆ 80 ಚಂದ್ರಗಳಿವೆ. ಗುರು ಗ್ರಹಕ್ಕೆ 70 ಇವೆ. ಎಷ್ಟು ಹೆಚ್ಚು ಚಂದ್ರಗಳಿವೆ? 20 ಹೆಚ್ಚು, 10 ಹೆಚ್ಚು ಅಥವಾ ಅಷ್ಟೇ? 10 ಹೆಚ್ಚು, ಖಚಿತವಾಗಿ. ಶನಿಯ ಯಾವ ಚಂದ್ರನು ಬಾಹ್ಯಾಕಾಶಕ್ಕೆ ದೈತ್ಯ ನೀರಿನ ಜೆಟ್ಗಳನ್ನು ಸಿಂಪಡಿಸುತ್ತಾನೆ? ಟೈಟಾನ್, ಯುರೋಪಾ ಅಥವಾ ಎನ್ಸೆಲಾಡಸ್? ಎನ್ಸೆಲಾಡಸ್, ನೀವು ಗೆದ್ದಿದ್ದೀರಿ. ಸ್ನೇಹಿತನಿಂದ ಅನಿಲವನ್ನು ಕದಿಯುವ ನಕ್ಷತ್ರವನ್ನು ನೀವೇನು ಕರೆಯುತ್ತೀರಿ? ಒಂದು ರಕ್ತಪಿಶಾಚಿ ನಕ್ಷತ್ರ, ಒಂದು ಜಡ ನಕ್ಷತ್ರ ಅಥವಾ ಒಂದು ಭೂತ ನಕ್ಷತ್ರ? ಒಂದು ರಕ್ತಪಿಶಾಚಿ ನಕ್ಷತ್ರ, ಸರಿ. ವಿಶೇಷವಾದ ಬಿಸಿ ಮಂಜುಗಡ್ಡೆಯಿಂದ ಮಾಡಲ್ಪಟ್ಟ ಒಂದು ವಿಚಿತ್ರ ಗ್ರಹ ಯಾವುದು? ಉರಿಯುವ ಮಂಜುಗಡ್ಡೆ, ಒಣ ಮಂಜುಗಡ್ಡೆ ಅಥವಾ ಜಾರುವ ಮಂಜುಗಡ್ಡೆ? ಉರಿಯುವ ಮಂಜುಗಡ್ಡೆ, ಸೂಪರ್. ಯಾವ ಪ್ರಸಿದ್ಧ ಗ್ರಹವು ತನ್ನ ಸುತ್ತಲೂ ದೈತ್ಯ ಸುಂದರವಾದ ಉಂಗುರಗಳನ್ನು ಹೊಂದಿದೆ? ಶನಿ, ಭೂಮಿ ಅಥವಾ ಮಂಗಳ? ಊಹಿಸಿದಿರಾ, ಅದು ಶನಿ. 10 ಜ್ಯೋತಿರ್ವರ್ಷಗಳ ದೂರದಲ್ಲಿ ಒಂದು ನಕ್ಷತ್ರ ಸ್ಫೋಟಗೊಳ್ಳುತ್ತದೆ. ನೀವು ಅದನ್ನು ಈಗ ನೋಡುತ್ತೀರಿ. ಅದು ಯಾವಾಗ ಸಂಭವಿಸಿತು? 10 ವರ್ಷಗಳ ಹಿಂದೆ, ಈಗಲೇ ಅಥವಾ ನಿನ್ನೆ? 10 ವರ್ಷಗಳ ಹಿಂದೆ, ಖಚಿತವಾಗಿ. ಬೇರೆ ನಕ್ಷತ್ರದಿಂದ ಬಂದ ನಮ್ಮ ಮೊದಲ ಉದ್ದನೆಯ ಕಲ್ಲಿನ ಅತಿಥಿ ಯಾರು? ಹ್ಯಾಲಿಯ ಧೂಮಕೇತು, ಔಮುಆಮುವಾ ಅಥವಾ ಒಂದು ಉಲ್ಕೆ? ಉತ್ತರ ಔಮುಆಮುವಾ.
ಯಾವ ನಕ್ಷತ್ರಪುಂಜವು ದೊಡ್ಡ ಮೆಕ್ಸಿಕನ್ ಟೋಪಿಯಂತೆ ಕಾಣುತ್ತದೆ? ಪಿನ್ವೀಲ್ ಗ್ಯಾಲಕ್ಸಿ, ವರ್ಲ್ಪೂಲ್ ಗ್ಯಾಲಕ್ಸಿ ಅಥವಾ ಸೊಂಬ್ರೆರೋ ಗ್ಯಾಲಕ್ಸಿ? ಸೊಂಬ್ರೆರೋ ಗ್ಯಾಲಕ್ಸಿ ಖಚಿತವಾಗಿ. ಒಂದು ಬಾಹ್ಯಾಕಾಶ ಆಲೂಗಡ್ಡೆಯ ಮೇಲೆ ಎರಡು ಕುಳಿಗಳಿವೆ, ಇನ್ನೊಂದರ ಮೇಲೆ ಮೂರು ಇವೆ. ಒಟ್ಟು ಎಷ್ಟು ಕುಳಿಗಳು? ಐದು ಕುಳಿಗಳು, ನಾಲ್ಕು ಕುಳಿಗಳು ಅಥವಾ ಆರು ಕುಳಿಗಳು? ಊಹಿಸಿದಿರಾ, ಅದು ಐದು ಕುಳಿಗಳು. ಯಾವ ಗ್ರಹವು ಗುರುಗ್ರಹದಷ್ಟು ದೊಡ್ಡದಾಗಿದೆ, ಆದರೆ ಮಾರ್ಷ್ಮ್ಯಾಲೋನಷ್ಟು ಹಗುರವಾಗಿದೆ? ಒಂದು ಜಲಪ್ರಪಂಚ, ಒಂದು ಉಬ್ಬಿದ ಗ್ರಹ ಅಥವಾ ಒಂದು ಬಂಡೆಯ ಗ್ರಹ? ಒಂದು ಉಬ್ಬಿದ ಗ್ರಹ ತುಂಬಾ ಚೆನ್ನಾಗಿದೆ. ಯಾವ ದೊಡ್ಡ ಗ್ರಹವು ಉರುಳುವ ಚೆಂಡಿನಂತೆ ಅದರ ಬದಿಯಲ್ಲಿ ಸುತ್ತುತ್ತದೆ? ಯುರೇನಸ್, ಗುರು ಅಥವಾ ನೆಪ್ಚೂನ್? ಯುರೇನಸ್ ಖಚಿತವಾಗಿ. ಮುಟ್ಟಲು ಸಾಕಷ್ಟು ತಂಪಾಗಿರುವ ವಿಫಲ ನಕ್ಷತ್ರ ಯಾವುದು? ಬಿಳಿ ಕುಬ್ಜ, ಕಂದು ಕುಬ್ಜ ಅಥವಾ ಕೆಂಪು ದೈತ್ಯ? ಇದು ಕಂದು ಕುಬ್ಜ. ಈಗಷ್ಟೇ ಹೊಳೆಯಲು ಪ್ರಾರಂಭಿಸುತ್ತಿರುವ ಮಗು ನಕ್ಷತ್ರವನ್ನು ನಾವು ಏನೆಂದು ಕರೆಯುತ್ತೇವೆ? ಒಂದು ಸೂಪರ್ನೋವಾ, ಒಂದು ನಿಹಾರಿಕೆ ಅಥವಾ ಒಂದು ಪ್ರೋಟೋಸ್ಟಾರ್? ಒಂದು ಪ್ರೋಟೋಸ್ಟಾರ್. ನೀವು ಗೆದ್ದಿದ್ದೀರಿ. ಯಾವ ಗ್ರಹದಲ್ಲಿ ಸಾವಿರಾರು ಮೈಲಿ ಉದ್ದದ ಕಮರಿ ಇದೆ? ಶುಕ್ರ, ಮಂಗಳ ಅಥವಾ ಬುಧ? ಮತ್ತು ಅದು ಮಂಗಳ. ಒಂದು ನಕ್ಷತ್ರಪುಂಜದಲ್ಲಿ ಒಟ್ಟಿಗೆ ಚಲಿಸುವ ನಕ್ಷತ್ರಗಳ ದೊಡ್ಡ ನದಿ ಯಾವುದು? ಒಂದು ನಾಕ್ಷತ್ರಿಕ ಪ್ರವಾಹ, ಕ್ಷೀರಪಥ ಅಥವಾ ಒಂದು ನಕ್ಷತ್ರಪುಂಜ? ಇದು ಒಂದು ನಾಕ್ಷತ್ರಿಕ ಪ್ರವಾಹ. ಯಾವ ಬಾಹ್ಯಾಕಾಶ ಬಂಡೆಯು ನಮ್ಮ ಆಕಾಶದಲ್ಲಿ ಉಲ್ಕೆಯನ್ನು ಉಂಟುಮಾಡುತ್ತದೆ? ಒಂದು ಕ್ಷುದ್ರಗ್ರಹ, ಒಂದು ಧೂಮಕೇತು ಅಥವಾ ಒಂದು ಉಲ್ಕೆ? ಒಂದು ಉಲ್ಕೆ ಮಾಡಿದ್ದೀರಿ.
ಒಬ್ಬ ಗಗನಯಾತ್ರಿ 12 ಬಾಹ್ಯಾಕಾಶ ಬಂಡೆಗಳನ್ನು ಮೂರು ಚೀಲಗಳಲ್ಲಿ ಹಾಕುತ್ತಾನೆ. ಪ್ರತಿ ಚೀಲದಲ್ಲಿ ಎಷ್ಟು ಬಂಡೆಗಳು? ಮೂರು ಬಂಡೆಗಳು, ನಾಲ್ಕು ಬಂಡೆಗಳು ಅಥವಾ ಆರು ಬಂಡೆಗಳು? ನಾಲ್ಕು ಬಂಡೆಗಳು ಗುರಿ ಮುಟ್ಟಿದೆ. ಬ್ರಹ್ಮಾಂಡದಲ್ಲಿ ನಕ್ಷತ್ರಪುಂಜಗಳಿಂದ ಮಾಡಲ್ಪಟ್ಟ ಅತಿದೊಡ್ಡ ವಸ್ತು ಯಾವುದು? ಒಂದು ಸೌರವ್ಯೂಹ, ಒಂದು ಗ್ಯಾಲಕ್ಸಿ ಅಥವಾ ಒಂದು ಸೂಪರ್ ಕ್ಲಸ್ಟರ್? ಒಂದು ಸೂಪರ್ ಕ್ಲಸ್ಟರ್. ತುಂಬಾ ಚೆನ್ನಾಗಿ. ಧೂಮಕೇತುವಿನ ಬಾಲವು ಅನಿಲ ಮತ್ತು ಹೊಳೆಯುವ ಕಣಗಳಿಂದ ಮಾಡಲ್ಪಟ್ಟಿದೆ. ಅವು ಯಾವುವು? ಧೂಳು, ಮಂಜುಗಡ್ಡೆ ಅಥವಾ ನಕ್ಷತ್ರಗಳು? ಉತ್ತರ ಧೂಳು. ಕಳೆದುಹೋದ ನಕ್ಷತ್ರಗಳಿಂದ ನಕ್ಷತ್ರಪುಂಜಗಳ ನಡುವಿನ ಭೂತದಂತಹ ಹೊಳಪು ಯಾವುದು? ಅಂತರ್ಗ್ಯಾಲಕ್ಟಿಕ್ ಬೆಳಕು, ಉತ್ತರ ದೀಪಗಳು ಅಥವಾ ನಕ್ಷತ್ರ ಬೆಳಕು? ಉತ್ತರ ಅಂತರ್ಗ್ಯಾಲಕ್ಟಿಕ್ ಬೆಳಕು. ರಾತ್ರಿಯಲ್ಲಿ ನಕ್ಷತ್ರಗಳು ಮಿನುಗುತ್ತಿರುವಂತೆ ಏಕೆ ಕಾಣಿಸುತ್ತವೆ? ಭೂಮಿಯ ಗಾಳಿ, ಬಾಹ್ಯಾಕಾಶದ ಧೂಳು ಅಥವಾ ನಕ್ಷತ್ರದ ಅನಿಲ? ಸರಿಯಾದ ಉತ್ತರ ಭೂಮಿಯ ಗಾಳಿ. ಯಾವ ಬೃಹತ್ ಬಾಹ್ಯಾಕಾಶ ಮೋಡವು ಸಿಹಿ ರಾಸ್ಬೆರಿಗಳಂತೆ ವಾಸನೆ ಬೀರುತ್ತದೆ? ಒಂದು ಅನಿಲ ಮೋಡ, ಒಂದು ನಕ್ಷತ್ರ ಸಮೂಹ ಅಥವಾ ಒಂದು ಗ್ರಹದ ಉಂಗುರಗಳು? ಒಂದು ಅನಿಲ ಮೋಡ ಮಾಡಿದ್ದೀರಿ. ಒಂದು ಸ್ಪೇಸ್ ರೋಬೋಟ್ಗೆ ಮೂರು ಚಕ್ರಗಳಿವೆ. ಮೂರು ರೋಬೋಟ್ಗಳಿಗೆ ಎಷ್ಟು ಚಕ್ರಗಳು ಇರುತ್ತವೆ? ಒಂಬತ್ತು ಚಕ್ರಗಳು, ಆರು ಚಕ್ರಗಳು ಅಥವಾ ಮೂರು ಚಕ್ರಗಳು? ಒಂಬತ್ತು ಚಕ್ರಗಳು ಮಾಡಿದ್ದೀರಿ. ವಿಶ್ವಕ್ಕಿಂತ ಹಳೆಯದು ಎಂದು ತೋರುವ ನಕ್ಷತ್ರವನ್ನು ನಾವು ಏನೆಂದು ಕರೆಯುತ್ತೇವೆ? ಒಂದು ಪ್ರಾಚೀನ ನಕ್ಷತ್ರ, ಒಂದು ಮರಿ ನಕ್ಷತ್ರ ಅಥವಾ ಒಂದು ನೀಲಿ ನಕ್ಷತ್ರ? ಇದು ಒಂದು ಪ್ರಾಚೀನ ನಕ್ಷತ್ರ.
ಸೂರ್ಯನ ಯಾವ ಭಾಗವು ಅದರ ಮೇಲ್ಮೈಗಿಂತ ವಿಚಿತ್ರವಾಗಿ ಬಿಸಿಯಾಗಿರುತ್ತದೆ? ಅದರ ದೆವ್ವದ ಕಿರೀಟ, ಅದರ ಹಳದಿ ಕಲೆಗಳು ಅಥವಾ ಅದರ ಕಪ್ಪು ತಿರುಳು? ಅದರ ದೆವ್ವದ ಕಿರೀಟ ತುಂಬಾ ಚೆನ್ನಾಗಿದೆ. ಒಂದು ವಿಚಿತ್ರ ಗ್ರಹವು ಈ ಹೊಳೆಯುವ ರತ್ನದಿಂದ ಮಾಡಲ್ಪಟ್ಟಿದೆ ಎಂದು ಭಾವಿಸಲಾಗಿದೆ. ಚಿನ್ನ, ಗಾಜು ಅಥವಾ ವಜ್ರಗಳು? ವಜ್ರಗಳು ಗುರಿ ಮುಟ್ಟಿದೆ. ನೀವು 10 ಚಂದ್ರನ ಬಂಡೆಗಳನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಸ್ನೇಹಿತ 5 ಅನ್ನು ಕಂಡುಕೊಳ್ಳುತ್ತಾನೆ. ಒಟ್ಟಾರೆಯಾಗಿ ಎಷ್ಟು? 5 ಬಂಡೆಗಳು, 10 ಬಂಡೆಗಳು ಅಥವಾ 15 ಬಂಡೆಗಳು? ಉತ್ತರ 15 ಬಂಡೆಗಳು. ಒಂದು ವಿಶೇಷ ಗ್ರಹದ ಆಕಾಶದಲ್ಲಿ 3 ಏನು ಕಂಡುಬಂದಿವೆ? 3 ಸೂರ್ಯಗಳು, 3 ಚಂದ್ರರು ಅಥವಾ 3 ಉಂಗುರಗಳು? ಉತ್ತರ 3 ಸೂರ್ಯಗಳು. ಯಾವ ಬೃಹತ್ ರಹಸ್ಯವು ನಮ್ಮ ಸಂಪೂರ್ಣ ನಕ್ಷತ್ರಪುಂಜವನ್ನು ತನ್ನತ್ತ ಸೆಳೆಯುತ್ತಿದೆ? ಒಂದು ದೈತ್ಯ ನಕ್ಷತ್ರ, ಒಂದು ಗುಪ್ತ ವಸ್ತು ಅಥವಾ ಒಂದು ವರ್ಮೋಲ್? ಒಂದು ಗುಪ್ತ ವಸ್ತು. ಅದ್ಭುತ. ಒಬ್ಬ ಏಲಿಯನ್ಗೆ ಪ್ರತಿ ಗಾಗಲ್ಗೆ 2 ಕಣ್ಣುಗಳು ಬೇಕು. 8 ಕಣ್ಣುಗಳಿಗೆ ಎಷ್ಟು ಗಾಗಲ್ಗಳು ಬೇಕು? 8 ಗಾಗಲ್ಗಳು, 4 ಗಾಗಲ್ಗಳು ಅಥವಾ 2 ಗಾಗಲ್ಗಳು? 4 ಗಾಗಲ್ಗಳು ಮಾಡಿದ್ದೀರಿ. ಸ್ಫೋಟಗೊಂಡ ನಂತರವೂ ಪ್ರಕಾಶಿಸುತ್ತಲೇ ಇರುವ ಜೊಂಬಿ ಸ್ಟಾರ್ ಎಂದರೇನು? ಒಂದು ಬದುಕುಳಿದ ನಕ್ಷತ್ರ, ಒಂದು ಭೂತ ನಕ್ಷತ್ರ ಅಥವಾ ಒಂದು ಕಪ್ಪು ನಕ್ಷತ್ರ? ಮತ್ತು ಅದು ಒಂದು ಬದುಕುಳಿದ ನಕ್ಷತ್ರ. ಬೆಳಕಿನ ವರ್ಷ ಎಂದರೆ ವಸ್ತುಗಳು ಎಷ್ಟು ದೂರದಲ್ಲಿವೆ ಎಂಬುದನ್ನು ಅಳೆಯುವ ಒಂದು ವಿಧಾನ. ಎಷ್ಟು ಹಳೆಯದು, ಎಷ್ಟು ಬಿಸಿ ಅಥವಾ ಎಷ್ಟು ದೂರ? ಎಷ್ಟು ದೂರ. ತುಂಬಾ ಚೆನ್ನಾಗಿದೆ. ಗ್ರಹಗಳನ್ನು ನುಂಗಬಲ್ಲ ಅಷ್ಟು ದೊಡ್ಡದಾದ ದೈತ್ಯ ನಕ್ಷತ್ರ ಯಾವುದು? ಒಂದು ಕುಬ್ಜ ನಕ್ಷತ್ರ, ಒಂದು ಹೈಪರ್ಜೈಂಟ್ ನಕ್ಷತ್ರ ಅಥವಾ ಒಂದು ಅವಳಿ ನಕ್ಷತ್ರ? ಸರಿಯಾದ ಉತ್ತರವೆಂದರೆ ಒಂದು ಹೈಪರ್ಜೈಂಟ್.
ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಮೋಜಿನ ರಸಪ್ರಶ್ನೆಗಳಿಗಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.